ಹಾಗೂ ನಾಯಕರಿಗೆ, ನಮ್ಮ ಎಲ್ಲ ಪಕ್ಷದ ಪದಾಧಿಕಾರಿಗಳಿಗೆ, ಮುಂಚೂಣಿ ಘಟಕದ ಅಧ್ಯಕ್ಷರಿಗೆ, ಬ್ಲಾಕ್ ಅಧ್ಯಕ್ಷರಿಗೆ, ಎಲ್ಲರಿಗೂ ಕೂಡ ಹಾಗೂ ಶಾಸಕರಿಗೆ, ನಮ್ಮ ಉಸ್ತುವಾರಿ ಮಂತ್ರಿಗಳಿಗೆ, ಎಲ್ಲ ನಮ್ಮ ನಾಯಕರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಚ್ಛಪಡ್ತೀನಿ. ಈ ಒಂದು ಚುನಾವಣೆಯಲ್ಲಿ ನನಗೆ ಬಹಳ ಶಕ್ತಿ ತುಂಬಿ ಪಕ್ಷದ ಒಂದು ಸಂಘಟನೆಯಲ್ಲಿ ನಾವೆಲ್ಲರೂ ತೊಡಗಿ ಈ ಚುನಾವಣೆಯಲ್ಲಿ ಬಹಳ ಧೈರ್ಯದಿಂದ ನಮ್ಮ ಎಲ್ಲ ಕಾರ್ಯಕರ್ತರು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ನಾನು ಯಾವತ್ತಿದ್ರೂ ಕೂಡ ಚಿರಋಣಿಯಾಗಿರ್ತೀನಿ. ಈ ಸೋಲಿನ ಒಂದು ಹೊಣೆಯನ್ನ ನಾನು ಎತ್ಕೊಂತೀನಿ. I take responsibility for this defeat. But ಮುಂಬರುವಂತಹ ದಿನಮಾನಗಳಲ್ಲಿ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನನ್ನ ಒಂದು ಸಂದೇಶ ಏನು ಅಂತ ಅಂದ್ರೆ, ಎಲ್ಲರೂ ಕೂಡ ಬಹಳ ತಲೆ ಎತ್ತಿ ನಿಲ್ಬೇಕು ಸಮಾಜದಲ್ಲಿ. ಯಾಕಂತಂದ್ರೆ ನೀವು ಅಷ್ಟು ಒಳ್ಳೆಯ ಸಂಘಟನೆಯನ್ನ ಮಾಡಿದ್ದೀರಿ. ಹಿಂದಿನ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ನಾವು ಸುಮಾರು 1 ಲಕ್ಷಕ್ಕಿಂತಲೂ ಹೆಚ್ಚು ಮತಗಳನ್ನ ಗಳಿಸಿದ್ದೀವಿ, ಜನರ ಒಂದು ವಿಶ್ವಾಸವನ್ನ ಗಳಿಸಿದ್ದೀವಿ. ಸೊ ಅದಕ್ಕಾಗಿ ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮುಂಬರುವಂತಹ ಚುನಾವಣೆಗೆ ಇನ್ನೂ ಹೆಚ್ಚಿನ ಸಂಘಟನೆಯನ್ನ ಮಾಡಿ, ಪ್ರಯತ್ನವನ್ನ ಮಾಡಿ, ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷವನ್ನ ಇಲ್ಲಿ ಕಟ್ಟಿ ಈ ಒಂದು ಕಾಂಗ್ರೆಸ್ ಪಕ್ಷವನ್ನ ಜಯಭೇರಿ ಮಾಡುವಂತಹ ಎಲ್ಲ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ನಮ್ಮ ವತಿಯಿಂದ ಮಾಡ್ತೀವಿ ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ನಾನು ಯಾವತ್ತೂ ಹೇಳಿಲ್ಲ, ಆದ್ರೆ ಇವತ್ತು ನಾನೇನು ಹೇಳಕ್ ಇಚ್ಛಪಡ್ತೀನಿ ಅಂತಂದ್ರೆ, ನಾನು ನಮ್ಮ ತಾಯಿಯವರಿಗೆ, ನನ್ನ ತಂಗಿಗೆ, ವಿಶೇಷವಾಗಿ ನಮ್ಮ ಮನೆಯವರಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. I would like to thank my husband. ಅವರು ನನ್ನ ಒಂದು ದೊಡ್ಡ ಪಿಲ್ಲರ್ ಆಗಿ ನಿಂತು, ಎಲ್ಲರೂ ಸ್ಟ್ರೆಂತ್ ಆಗಿ ನನ್ನ ಜೊತೆ ಯಾವತ್ತಿದ್ರೂ ಕೂಡ ನಿಂತು ಬಹಳ ಪ್ರಯತ್ನವನ್ನ ಮಾಡಿದ್ರು. ಎಷ್ಟು ಮಟ್ಟಿಗೆ ಪ್ರಯತ್ನವನ್ನ ಮಾಡಿದ್ರು ಅಂತಂದ್ರೆ ಎಷ್ಟೋ ದೊಡ್ಡ ದೊಡ್ಡ ನಾಯಕರ ಬಾಯಲ್ಲೂ ಕೂಡ ಅವ್ರ ಹೆಸರಿಲ್ಲ. ಸೊ ಅದಕ್ಕಾಗಿ ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ನಮ್ಮ ತಾಯಿ ಎಷ್ಟು ಹಳ್ಳಿಗಳಿಗೆ ಪ್ರಚಾರ ಮಾಡಕ್ ಹೋಗಿದಾರ, ಅಷ್ಟು ಹಳ್ಳಿಗಳಲ್ಲೂ ಕೂಡ ಪ್ರತಿಯೊಂದು ದೇವರಿಗೂ ದೀಪ ಹಚ್ಚಿದ್ದಾರೆ. ತುಪ್ಪದ ದೀಪ ಹಚ್ಚಿ ಅಲ್ಲಿ ಒಂದು ಪ್ರಚಾರವನ್ನು ಪ್ರಾರಂಭ ಮಾಡಿದ್ದಾರೆ. ಅಷ್ಟು ಮನಸ್ಸಿನಿಂದ ನನ್ನ ಜೊತೆ ಕೈ ಜೋಡಿಸಿರುವಂತಹ ನಮ್ಮ ತಾಯಿಯವರಿಗೆ, ನಮ್ಮ ತಂಗಿಯವರಿಗೆ, ನನ್ನ ತಮ್ಮಂದರಿಗೆ, ನಮ್ಮೆಲ್ಲ ಕುಟುಂಬಸ್ಥರಿಗೆ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇನ್ನೊಂದು ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ಬೇಕಾಗುತ್ತೆ. ಇಲ್ಲಾಂತಂದ್ರೆ ನಾನು ಬಹಳ ತಪ್ತೀನಿ. ಅದೇನು ಅಂತ ಅಂದ್ರೆ, ಬಿಜಾಪುರ ಜಿಲ್ಲೆಯಲ್ಲಿರುವಂತಹ ನಮ್ಮ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಹಲವಾರು ಕಾರ್ಯಕರ್ತರು ಇಲ್ಲಿ ಬಂದು ಕೆಲವರು ಫೋನ್ಗಳ ಮುಖಾಂತರ ಇರುವಂತಹ ತಮ್ಮ ಸಂಬಂಧಿಕರಿಗಾಗಿರ್ಬೋದು, ಎಲ್ಲರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ಪರ ನೀವೆಲ್ಲರೂ ನಿಲ್ಬೇಕು ಅನ್ನುವಂತಹ ಒಂದು ಮಾತನ್ನ ಹೇಳಿದ್ರು. ವಿಶೇಷವಾಗಿ ನಮ್ಮ ಬಾಗೇವಾಡಿ ಮತಕ್ಷೇತ್ರ ಜನ ಆಗಿರ್ಬೋದು, ಬಬಲೇಶ್ವರ ಮತಕ್ಷೇತ್ರ ಜನ ಆಗಿರ್ಬೋದು, ಬಿಜಾಪುರ, ಸಿಂದಗಿ, ಇಂಡಿ ಎಲ್ಲ ದೇವರಗುಡಿ, ಮುದ್ದೇಬಿಹಾಳ ಎಲ್ಲ ಭಾಗದ ಜನರು ಇಲ್ಲಿ ಬಂದು, ಕೆಲವೊಬ್ರು ಇಲ್ಲಿ ಬಂದ್ರು, ಕೆಲವೊಬ್ರು ಫೋನ್ ಮುಖಾಂತರ ಹೇಳಿದ್ರು. ಅವರು ಕೂಡ ನೀವು ನಮ್ಮ ಮಗಳಿಗೆ ಗೆಲ್ಲಿಸ್ತರಬೇಕು ಅನ್ನುವಂತಹ ಒಂದು ಕೂಗನ್ನು ಕೊಟ್ಟಿರುವಂತಹ ನಮ್ಮ ಜಿಲ್ಲೆಯ ಎಲ್ಲ ಜನರಿಗೂ ಕೂಡ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಮುಂಬರುವಂತಹ ದಿನಮಾನಗಳಲ್ಲಿ ನಮ್ಮ ಅಧ್ಯಕ್ಷರು ಹೇಳಿರುವಂಗೆ ಎಲ್ಲ ಪಕ್ಷದ ಚಟುವಟಿಕೆಗಳಲ್ಲಿ ನಾವೆಲ್ಲರೂ ಕೂಡ ಹೆವಿ ಹೆವಿ ದುಡಿದು ಈ ಒಂದು ಪಕ್ಷವನ್ನ ಇನ್ನೂ ಗಟ್ಟಿಗೊಳಿಸ್ತೀವಿ ಅನ್ನುವಂಥ ಮಾತನ್ನ ನಾನು ನಿಭಾಯಿಸಿದ್ದೀನಿ. ನಿಮ್ಮ ಒಂದು ಸ್ಪಷ್ಟ ಒಪಿನಿಯನ್ಸ್ ಅನ್ನು ನನಗೆ ಕೊಟ್ಟಿದ್ದೀರಿ. ಸೊ ಎಲ್ಲದಕ್ಕೂ ಕೂಡ ನನಗೂ ಕೂಡ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ.
ನಮಗೆ ಪ್ರಮುಖವಾಗಿ
ಈ ಒಂದು ಸೋಲಿನ ಕಾರಣ ಏನು ಅಂತ ನಾವಿನ್ನೂ ಚಿಂತನ ಮಂಥನವನ್ನ ಮಾಡಬೇಕು. ಆದ್ರೆ ನಾವು ನಮ್ಮ ಪಕ್ಷದ ಕಾರ್ಯಕರ್ತರಾಗಿರ್ಲಿ, ನಾಯಕರಾಗಿರ್ಲಿ, ನಮ್ಮ ಸಂಘಟನೆಯನ್ನ ಬಹಳ ಪ್ರಾಮಾಣಿಕವಾಗಿ ನಾವೆಲ್ಲರೂ ಕೂಡ ನಿರ್ವಹಿಸಿದ್ವಿ. ಇಲ್ಲಿ ಮೇ ಬಿ ನಾವು ಜನರಿಗೆ ಅದನ್ನ ಕನ್ವೆ ಮಾಡೋದ್ರಲ್ಲಿ ಸ್ವಲ್ಪ ಏನೋ ಏನಾದ್ರು ಒಂದು ಕೊರತೆ ಇರ್ಬೋದು, ಬೇರೆ ಬೇರೆ ಕೊರತೆಗಳಿರ್ಬೋದು. ಅದು ನಮ್ಮ ಎಲ್ಲ ಪಕ್ಷದ ನಾಯಕರು ಕೂಡಿ ಒಂದು ಸಮಾಲೋಚನೆಯನ್ನ ಮಾಡಿ ಅದ್ರ ಬಗ್ಗೆ ನಾವು ಚರ್ಚೆಯನ್ನ ಮಾಡ್ತೀವಿ.
ಎಲ್ಲ ಶಾಸಕರು ಮತ್ತು ಸಚಿವರು ಇದ್ರು ಸರ್. ಜಿಲ್ಲೆಯ ನಲವತ್ತು ಮತಕ್ಷೇತ್ರ ಬಿಟ್ಟು ಎಲ್ಲ ಮತಕ್ಷೇತ್ರದಲ್ಲೂ ಬಿಜೆಪಿ ಇದೆ.
ಸರ್, ಹೌದು, ಆದ್ರೆ I feel like ಅದಕ್ಕೆ ಹಲವಾರು ಕಾರಣಗಳಿರ್ಬೋದು. ಸೊ ಆ ಕಾರಣಗಳನ್ನ ನಾವೆಲ್ಲರೂ ಕೂಡ ನಾಯಕರು ಒಟ್ಟಿಗೆ ಕೂತ್ಕೊಂಡು ಅದ್ರ ಬಗ್ಗೆ ಸಮಾಲೋಚನೆಯನ್ನ ಮಾಡಬೇಕಾಗಿರುವಂತಹ ಒಂದು ಅನಿವಾರ್ಯತೆ ನಮಗಿದೆ. ಸೊ ಆ ಒಂದು ಅನಿವಾರ್ಯತೆಯ ಪ್ರಕಾರ ನಾವೆಲ್ಲರೂ ಕೂಡ ಮುಂಬರುವಂತಹ ದಿನಮಾನಗಳಲ್ಲಿ ಎಲ್ಲ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಎಲ್ಲರೂ ಕೂಡಿ ಒಂದು ಸರಿ ಸಮಾಲೋಚನೆಯನ್ನ ಮಾಡಿ ಅದ್ರ ಪೂರ್ಣ ಒಂದು ಅರ್ಥವನ್ನ ತಿಳ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ವಿಧಾನಸಭೆ ಒಗ್ಗಟ್ಟಿನ ಕೊರತೆ ಅಥವಾ ವಿಧಾನಸಭೆ ಚುನಾವಣೆನೇ ತಮ್ಮದು ಬೇರೆ ಮಾಡೋದು, ಲೋಕಸಭೆ ಚುನಾವಣೆನೇ ಬೇರೆ ಮಾಡೋ ಕಾರಣಕ್ಕೆ ಸತತ 5 ಬಾರಿ ಸೋಲ್ಕೊಂಡಿದೆ ಕಾಂಗ್ರೆಸ್.
ನನಗೆ ನಂಗೆ ಅನ್ಸಲ್ಲ ಸರ್. ನನಗೆ ಅನ್ಸೋ ಮಟ್ಟಿಗೆ ಎಲ್ಲ ನಮ್ಮ ಶಾಸಕರು ಅಥವಾ ನಾಯಕರಾಗಿರ್ಬೋದು, ಎಲ್ಲರೂ ಬಹಳ ಒಗ್ಗಟ್ಟಿನಿಂದ ಒಂದು ಈ ಚುನಾವಣೆಯನ್ನು ಎದುರಿಸಿದ್ವಿ. ಹಲವಾರು ಕಾರಣಗಳಿಂದ ಕೆಲವೊಂದ್ಸರಿ ಚುನಾವಣೆಯಲ್ಲಿ ಗೆಲುವಾಗುತ್ತೆ, ಕೆಲವೊಂದ್ಸರಿ ಸೋಲಾಗುತ್ತೆ. ಸೋಲು ಗೆಲುವು ರಾಜಕಾರಣದಲ್ಲಿ ಬಹಳ ಅನಿವಾರ್ಯ. ಸೊ ಅದಕ್ಕಾಗಿ ಆ ಒಂದು ಸೋಲನ್ನ ನಾವು ಸ್ವೀಕಾರವನ್ನು ಮಾಡಿ ನಮ್ಮಿಂದ ಏನು ತಪ್ಪಾಗಿರೋದನ್ನ ನಾವು ಒಂದ್ಸರಿ ಪರಿಶೀಲಿಸಿ ಅದ್ರ ಮೇಲೆ ನಾವು ಕೆಲಸ ಮಾಡುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೀವಿ ಸರ್. ಏನಂಗ ಅನ್ಸಲ್ಲ. ಏನೇ ಇದ್ರೂ ಕೂಡ ನಮ್ಮ ಪಕ್ಷದ ಎಲ್ಲ ನಾಯಕರು ಕೂಡಿ ಅದ್ರ ಬಗ್ಗೆ ಸಮಾಲೋಚನೆಯನ್ನ ಮಾಡ್ತಾರೆ. ಅದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಪ್ರಕಾರ ಆ ರೀತಿ ಯಾವುದೇ ಘಟನೆಗಳು.
ಮುಂದೆ ಬಾಗಲಕೋಟೆ ರಾಜಕಾರಣದಲ್ಲಿ ಸಕ್ರಿಯವಾಗಿ ಗುರುತಿಸ್ಕೊಳ್ತೀರ ಮುಂದಿನ ದಿನಗಳಲ್ಲೂ ಕೂಡ?
100ಕ್ಕೆ 100ರಷ್ಟು ಸರ್, ನಾನು 100ಕ್ಕೆ 100ರಷ್ಟು ಇರ್ತೀನಿ. ವಿಶೇಷವಾಗಿ ನಾನು ಒಂದು ಮಾತನ್ನ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಸುಮಾರು 6,02,000ಕ್ಕಿಂತಲೂ ಅಧಿಕ ಮತದಾರರು ಇವತ್ತು ನನಗೆ ತಮ್ಮ ಮತವನ್ನು ನೀಡಿದ್ದಾರೆ. ಅದು ಒಂದು ಬಹಳ ದೊಡ್ಡ ಮಾತು. ಯಾಕಂತಂದ್ರೆ ಅದರಲ್ಲಿ ಪ್ರತಿಯೊಬ್ಬ ಮತದಾರರಿಗೂ ಕೂಡ ನಾನು ವೈಯಕ್ತಿಕವಾಗಿ ಭೇಟಿ ಮಾಡಕ್ ಆಗದೆ ಇದ್ರೂ ಕೂಡ ಹಲವಾರು ಮತದಾರರು ತಮ್ಮ ವಿಶ್ವಾಸವನ್ನ ವ್ಯಕ್ತಪಡಿಸಿ ನನಗೆ ಮತವನ್ನ ನೀಡಿದ್ದಾರೆ. ಅವರ ಋಣ ನನ್ನ ಮೇಲಿದೆ. ಯಾವತ್ತಿದ್ರೂ ಕೂಡ ನಾನು ಬಾಗಲಕೋಟೆ ಜಿಲ್ಲೆಯಲ್ಲಿ ಇದ್ದು ಇರುವಂತಹ ಮುಂಬರುವಂತಹ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸವನ್ನ ನಾನು ಈ ಕ್ಷೇತ್ರದಲ್ಲಿ ಮಾಡ್ತೀನಿ ಅಂತ ನಾನು ಇಷ್ಟಪಡ್ತೀನಿ.
ಚುನಾವಣೆ ಸ್ಪರ್ಧೆ ಮಾಡ್ಬೇಕಂತ ನಾವು ಕೆಲಸ ಮಾಡಿ ಜನರಿಗೆ ಕೆಲಸ ಮಾಡ್ಬೇಕಂತ ಏನು ರೂಲ್ ಇಲ್ಲ. ನಾನು ನಮ್ಮ ಫೌಂಡೇಶನ್ ಸ್ಪರ್ಶ ಫೌಂಡೇಶನ್ ಅಂತ, ಆ ಫೌಂಡೇಶನ್ನ ಮೂಲಕ ನಾನು ಹಲವಾರು ಮಹಿಳೆಯರ ಜೊತೆ ಬಿಜಾಪುರ ಜಿಲ್ಲೆಯಲ್ಲಿ ಈಗಾಗಲೇ ಕೆಲಸ ಮಾಡಿದ್ದೀನಿ. ಸುಮಾರು 1,80,000 ಮಹಿಳೆಯರ ಜೊತೆ ನಾನು ಕೆಲಸ ಮಾಡಿದ್ದೀನಿ. ಇಲ್ಲಿನೂ ಕೂಡ ನಮ್ಮ ಫೌಂಡೇಶನ್ ಅನ್ನ ಸ್ಥಾಪನೆಯನ್ನ ಮಾಡಿ ಅದ್ರ ಜೊತೆ ಜೊತೆಯಾಗಿ ಹಲವಾರು ನಮ್ಮ ಪಕ್ಷದ ಚಟುವಟಿಕೆಗಳಲ್ಲಿ ನಾವು ಭಾಗವಹಿಸಿ ಸಾರ್ವಜನಿಕ ಒಂದು ಹಿತದೃಷ್ಟಿಯಿಂದ ನಾನು ನಿರಂತರವಾಗಿ ಕೆಲಸ ಮಾಡ್ತೀನಿ ಅಂತ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.